ನಮಸ್ಕಾರ ವೀಕ್ಷಕರೇ, ನಾನು ಸೌಜನ್ಯ ರಜತ್. ನೀವು ನೋಡ್ತಾ ಇದ್ದೀರಾ Adyanth art world. ರಸ್ತೆಯಲ್ಲಿ ಹೋಗುವಾಗ ಬೆಕ್ಕು ಅಡ್ಡ ಬಂತು ಅಂದ್ರೆ ಜನ ನಿಂತು ಬಿಡ್ತಾರೆ ಅಥವಾ ಮಾರ್ಗವನ್ನೇ ಬದಲಾಯಿಸಿ ಬಿಡ್ತಾರೆ. ಬೆಕ್ಕು ನಾವು ಹೋಗುವ ದಾರಿಗೆ ಅಡ್ಡ ಬಂದ್ರೆ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಅದೇ ಒಂದು ನಾಯಿ ಹೋದ್ರೆ ನಾವು ತಲೆನೇ ಕೆಡಿಸ್ಕೊಳ್ಳಲ್ಲ. ಬೆಕ್ಕಿಗೆ ಜನ ಹೆದರಿದ್ದು ಯಾಕೆ? ಇದರ ಹಿಂದಿನ ಕಾರಣವೇನು? ಈ ಎಲ್ಲ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತೀನಿ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ಈಗಲೂ ಕೂಡ ಎಷ್ಟೋ ಮನೆಗಳಲ್ಲಿ ಬೆಕ್ಕನ್ನ ನೋಡಿದ್ರೆ ಸಾಕು, ಕೆಲ ಹೊತ್ತು ಮನೆಯಲ್ಲೇ ಕೂತು ಮುಂದಕ್ಕೆ ಹೋಗ್ತಾರೆ. ಸಗುಣಶಾಸ್ತ್ರ. ಈ ಶಾಸ್ತ್ರದ ಪ್ರಕಾರ ಶಕುನಗಳ ಬಗ್ಗೆ ಅಧ್ಯಯನ ಮಾಡುವ ಜ್ಯೋತಿಷ್ಯದ ಒಂದು ಶಾಖೆಯಾಗಿದೆ. ಇದನ್ನು ಸೀಮಿತ ಜ್ಯೋತಿಷ್ಯ ಎಂದು ಕರೆಯಲಾಗುತ್ತೆ. ಶಕುನ ಎಂದರೆ ಮುಂಬರುವ ಘಟನೆಯನ್ನು ಸೂಚಿಸುವ ಒಂದು ಮಾರ್ಗವಾಗಿದೆ. ಎಲ್ಲವೂ ಪರಮಾತ್ಮನ ನಿರ್ಧಾರದಂತೆ ನಡೀತಾ ಇರುತ್ತೆ. ಆದರೂ ಕೂಡ ಪ್ರಕೃತಿಯು ನಾವು ಎದುರಿಸಬೇಕಾದ ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಶಕುನಗಳ ರೂಪದಲ್ಲಿ ಪಿಸುಗುಟ್ಟುತ್ತೆ. ಆದರೆ ಶಾಕಿಂಗ್ ಅನ್ಸಿದ್ರು ಕೆಲವು ದೇಶಗಳಲ್ಲಿ ಬೆಕ್ಕನ್ನ ಅದೃಷ್ಟದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಯಾಕಂದ್ರೆ ಬೆಕ್ಕುಗಳು ಅವರಿಗೆ ಶುಭ. ನಮ್ಮ ದೇಶದಲ್ಲಿ ನರಿಯ ಮುಖವನ್ನ ನೋಡಿದ್ರೆ ಅದೃಷ್ಟ ಅಂತ ಹೇಳಲಾಗುತ್ತೆ. ಆದರೂ ಕೂಡ ನಾವು ಮನೆಗಳಲ್ಲಿ ಬೆಕ್ಕನ್ನ ಸಾಕ್ತೀವೋ ಹೊರತು ನರಿಯನ್ನಲ್ಲ. ಈಗ ನಾವು ಹೋಗುವ ರಸ್ತೆಗೆ ಬೆಕ್ಕು ಅಡ್ಡ ಬಂತು ಅನ್ಕೊಳ್ಳಿ, ಮೂಢನಂಬಿಕೆಯನ್ನ ಬದಿಗೊತ್ತಿ ಇದರ ಹಿಂದಿನ ಕಾರಣವನ್ನ ನೀವು ತಿಳ್ಕೊಳ್ಳೇಬೇಕು. ಅದು ಏನು ಅನ್ನೋದನ್ನ ನಾನೀಗ ತಿಳಿಸ್ತೀನಿ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಬೆಕ್ಕು ರಾಹುವಿನ ವಾಹನವಾಗಿದೆ. ಅದಕ್ಕಾಗಿಯೇ ಬೆಕ್ಕು ರಸ್ತೆ ದಾಟಿದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತೆ. ಏಕೆಂದರೆ ಬೆಕ್ಕು ದಾರಿ ದಾಟುತ್ತದೆ ಎಂದರೆ ರಾಹುವಿನ ಪ್ರಭಾವವಿದೆ ಎಂದರ್ಥ. ರಾಹು ಅಪಘಾತಗಳನ್ನು ಉಂಟು ಮಾಡ್ತಾನೆ. ಬೆಕ್ಕು ರಸ್ತೆ ದಾಟಿದರೆ ಅದು ಅಪಘಾತಕ್ಕೆ ಕಾರಣವಾಗಬಹುದು ಎಂದು ಹೇಳಲಾಗುತ್ತೆ. ಈ ಬಗ್ಗೆ ವಿಜ್ಞಾನ ಹೇಳುವುದೇ ಬೇರೆ. ವಾಸ್ತವವಾಗಿ ಬೆಕ್ಕುಗಳು ಇಲಿಗಳು ಸೇರಿದಂತೆ ಅನೇಕ ಕೀಟಗಳನ್ನು ತಿಂತವೆ. ತಿಂದ ನಂತರ ಅಲ್ಲಿ ಇಲ್ಲಿ ತಿರುಗಾಡುವ ಮೂಲಕ ಸೋಂಕು ಹರಡುವ ಅಪಾಯವಿದೆ. ಹೀಗಾಗಿ ಜನರು ಬೆಕ್ಕುಗಳಿಂದ ದೂರ ಇರಲು ಇಷ್ಟಪಡ್ತಾ ಇದ್ರು. ಆದರೆ ಈ ನಂಬಿಕೆ ಕ್ರಮೇಣವಾಗಿ ಮೂಢನಂಬಿಕೆಯಾಗಿ ಬದಲಾಯಿತು. ಬೆಕ್ಕು ರಸ್ತೆಗೆ ಅಡ್ಡ ಬಂದ್ರೆ ಕೆಟ್ಟ ಶಕುನ ಎಂದು ಸುದ್ದಿ ಹರಡಿತು. ಹಿಂದಿನ ಕಾಲದಲ್ಲಿ ಪ್ಲೇಗ್ ಸಾಂಕ್ರಾಮಿಕ ರೋಗವಾಗಿತ್ತು. ಈ ರೋಗವನ್ನು ತಡೆಗಟ್ಟುವ ಸಲುವಾಗಿ ಬೆಕ್ಕುಗಳು ಅಡ್ಡ ಬಂದ್ರೆ ಈ ರಸ್ತೆಯನ್ನ ಬಿಟ್ಟು ಬದಲಿ ಮಾರ್ಗದಲ್ಲಿ ಜನ ಹೋಗ್ತಾ ಇದ್ರು. ಏಕೆಂದರೆ ಬೆಕ್ಕುಗಳು ಇಲಿಗಳನ್ನ ತಿಂತಾ ಇದ್ವು ಮತ್ತು ಈ ಪ್ಲೇಗ್ ಇಲಿಗಳಿಂದ ಹರಡ್ತಾ ಇತ್ತು.
ಹಾಗಾಗಿ ಬೆಕ್ಕುಗಳು ಅಡ್ಡ ಬಂದ್ರೆ ಪ್ಲೇಗ್ ಹರಡುವ ಭೀತಿಯ ಕಾರಣ ಪ್ಲೇಗ್ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಲು ಬೆಕ್ಕುಗಳು ರಸ್ತೆ ದಾಟುವುದನ್ನ ನಿಷೇಧಿಸಲಾಯಿತು. ವಾಸ್ತವವಾಗಿ ಬೆಕ್ಕುಗಳು ಇಲಿಗಳನ್ನ ತಿಂತಾ ಇದ್ವು ಮತ್ತು ಪ್ಲೇಗ್ ಇಲಿಗಳಿಂದ ಬರ್ತಾ ಇತ್ತು. ಹಾಗಾಗಿ ಬೆಕ್ಕುಗಳು ಇರುವ ಸ್ಥಳಗಳಿಗೆ ಹೋಗಲು ಜನ ಹೆದರಿ ಮುಂದಕ್ಕೆ ಹೋಗ್ತಾ ಇರಲಿಲ್ಲ. ಆದ್ದರಿಂದ ಈ ವೈಜ್ಞಾನಿಕ ಕಾರಣವು ಅಂತಿಮವಾಗಿ ಮೂಢನಂಬಿಕೆಯಾಗಿ ಬದಲಾಯಿತು. ಇದಲ್ಲದೆ ಹಿಂದಿನ ಕಾಲದಲ್ಲಿ ವಿದ್ಯುತ್ ಇಲ್ಲದ ಕಾರಣ ಯಾವುದಾದರೂ ಪ್ರಾಣಿ ಹಾದು ಹೋಗುವಾಗ ಸ್ವಲ್ಪ ಹೊತ್ತು ನಿಲ್ತಾ ಇದ್ರು. ಇದರಿಂದ ಪ್ರಾಣಿ ಯಾರಿಗೂ ತೊಂದರೆ ಕೊಡದಂತೆ ಸುಲಭವಾಗಿ ರಸ್ತೆ ದಾಟ್ತಾ ಇತ್ತು. ದಿನ ಕಳೆದಂತೆ ಈ ಕಾರಣಗಳು ಮೂಢನಂಬಿಕೆಯಾಗಿ ಬದಲಾಯಿತು. ಈಗ ನೀವೇ ಹೇಳಬೇಕು, ಬೆಕ್ಕು ಶಕುನನ ಅಥವಾ ಅಪಶಕುನನ ಅಂತ. ಆದರೆ ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ, ಬೆಕ್ಕು ಅಡ್ಡ ಬಂದರೆ ನಾವು ನಿಲ್ಲೋದೆ. ಏನಂತೀರಿ? ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.